ವಿಜಯನಗರ ಜಿಲ್ಲಾ ಹೂವಿನಹಡಗಲಿ ತಾಲೂಕಿನಲ್ಲಿಂದು ಒಳ ಮೀಸಲಾತಿಯನ್ನ ಯಥಾವತ್ತಾಗಿ ಜಾರಿಗೊಳಿಸಲು ರಾಜ್ಯದಾದ್ಯಂತ ಎಲ್ಲಾ ತಾಲೂಕಿನಲ್ಲಿ ಶಾಸಕರ ಮನೆ ಮುಂದೆ ತಮಟೆ ಚಳವಳಿಯನ್ನು ಹಮ್ಮಿಕೊಳ್ಳಲಾಯಿತು. ಹೂವಿನಹಡಗಲಿ ತಾಲೂಕಿನ ಒಳ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ಮತ್ತು ಮಾದಿಗ ಸಮುದಾಯದ ಸಾವಿರಾರು ಜನರು ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಸೇರಿಕೊಂಡು ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಶಾಸ್ತ್ರಿ ವೃತ್ತದ ಮೂಲಕ ಮುಖ್ಯ ಬೀದಿಯಲ್ಲಿ ತಮಟೆ ಬಾರಿಸುತ್ತಾ ಹಾಗೂ ಘೋಷಣೆ ಕೂಗುತ್ತಾ ಹೊರಟು ಮೊದಲಘಟ್ಟ ಸರ್ಕಲ್ ಮೂಲಕ ಅಲ್ಲಿಂದ ಕೊಯಿಲಾರಗಟ್ಟಿ ತಾಂಡಾದ ಶಾಸಕರ ನಿವಾಸದ ಮನೆ ಮುಂದೆ ಒಳ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷರು ಕೆ ಹುಚ್ಚಂಗಪ್ಪ, ಸದಸ್ಯರಾದ H Poojappa, K Patresh, J Shivaraj, T Devendrappa, Entamani Bharamappa, P Vijayakumar, V Mariyappa, Wilson Swamy, Halagi Suresh, Makharabbi Goneppa, Katte Bennur Mariyappa, B Anand ಮತ್ತು ಸಾವಿರಾರು ಸಮುದಾಯದವರ ಸಮ್ಮುಖದಲ್ಲಿ ಪೂಜಪ್ಪನವರು ಮನವಿ ಓದಿ ಮಾನ್ಯ ಕೃಷ್ಣನಾಯಕ್ ಶಾಸಕರ ಆಪ್ತ ಕಾರ್ಯದರ್ಶಿಯಾದ ಮಲ್ಲಿಕಾರ್ಜುನರವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ವರದಿ ಎ ಕೆ ಅಂಜಿನಪ್ಪ.
ಇವತ್ತು ನಮ್ಮ ರಾಜ್ಯ ನಾಯಕರುಗಳು, ಮಾದಿಗ ಬಂಧುಗಳು ಎಲ್ಲರೂ ಇವತ್ತು ಈ ರಾಜ್ಯದಲ್ಲಿ 224 ಕ್ಷೇತ್ರದಲ್ಲೂ ಎಲ್ಲ ಶಾಸಕರ ಮನೆ ಮುಂದೆ ತಮಟೆ ಒಡೆ ಚಳವಳಿ, ಅಂದ್ರೆ ಮಾದಿಗ ಬಂಧುಗಳು ತಮಟೆ ಒಡೆ ಚಳವಳಿಯನ್ನು ಇಟ್ಕೊಂಡಿದ್ರಿಂದ ನಾವು ಎಲ್ಲಾ ಶಾಸಕರ ಮನೆ ಮುಂದೆ 224 ಕ್ಷೇತ್ರದಲ್ಲಿ ಎಲ್ಲ ಮಾದಿಗ ಬಂಧುಗಳು ಮತ್ತು ಒಳ ಮೀಸಲಾತಿ ಪರವಾಗಿ ಹೋರಾಟವನ್ನ ಮಾಡ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದ್ರ ಸಲುವಾಗಿ ಶಾಸಕರ ಮನೆ ತಾಂಡೋದಾಗಿರೋದ್ರಿಂದ ನಾವು ಇಲ್ಲಿಗೆ ಬರಬೇಕಾಯ್ತು, ನಾವು ಇಲ್ಲಿ ಬಂದು ಪ್ರತಿಭಟನೆ ಮಾಡಬೇಕಾಯ್ತು. ಈಗಾಗಲೇ ನಾವು ಶಾಸಕರ ಹತ್ರ ನಾವು ನಮ್ಮ ಮುಖಂಡರುಗಳೆಲ್ಲ ಮಾತಾಡಿದ್ದೇವೆ. ಅವರು ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಮತ್ತು ಅವರು ಆತ ಇವರ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಅವರನ್ನ ಕಳಿಸಿದ್ದಾರೆ. ಅವರು ಸೆಷನ್ ಇರೋದ್ರಿಂದ ಅವರು
ಬೇಡ.
ಬೆಳಗಾವಿ ಹೋಗಿರೋದ್ರಿಂದ ದಯಮಾಡಿ ಯಾರು ತಪ್ಪು ತಿಳ್ಕೊಳ್ಳೋದು ಬೇಡ ಬಂಧುಗಳು. ಅವರು ಕೂಡ ಇದ್ರ ಪರವಾಗಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಮತ್ತು ಹೋರಾಟ ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದ್ರ ಸಲುವಾಗಿ ನಾವು ಮನವಿ ಕೊಡಕ್ಕೆ ಬಂದಿದ್ದೇವೆ. ಆ ಎಲ್ಲ ಮನವಿ ತೆಗೆದ್ಮೇಲೆ ಎಲ್ಲರೂ ಉಪಹಾರ, ಶಾಸಕರು ಉಪಹಾರ ಮಾಡಿಸಿದ್ದಾರೆ. ನೀವೆಲ್ಲ ತಗೊಂಡು ಶಾಂತಿ ರೀತಿಯಿಂದ ಮನವಿ ಕೊಟ್ಟು ಹೋಗ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾನೆ. ಅದ್ರ ಜೊತೆಗೆ ನಮ್ಮ ಪೂಜಪ್ಪ ಅವರು ಈಗ ಪ್ರತಿಭಟನೆ ಪತ್ರವನ್ನು ಓದ್ತಾರೆ. ಮನವಿ ಪತ್ರ, ಸಾರಿ ಸಾರಿ, ಮನವಿ ಪತ್ರ.
ಏ ದೇವಣ್ಣ, ಹಿಂದಕ್ಕೆ ಸರ್. ದೇವಣ್ಣ, ನೀನು ಹಿಂದಕ್ಕೆ ಸರ್. ತೋ.
ಶ್ರೀ ಕೃಷ್ಣನಾಯಕರವರು ಶಾಸಕರು, 88 ಹಡಗಲಿ ವಿಧಾನಸಭಾ ಕ್ಷೇತ್ರ, ವಿಜಯನಗರ ಜಿಲ್ಲೆ.
ಏ, ಯಾರ ಮಾತಾಡ್ಬೇಡ್ರಪ್ಪ.
ಮಾನ್ಯರೇ, ವಿಷಯ ಐತಿಹಾಸಿಕ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಒಳ ಮೀಸಲಾತಿ ಜಾರಿಯಾಗಿ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಧ್ವನಿ ಎತ್ತುವಂತೆ ತಮ್ಮಲ್ಲಿ ಮನವಿ. ಮೇಲ್ಕಣಿಸಿದ ವಿಷಯಕ್ಕೆ ತಾಲೂಕು ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿ ಹೂವಿನಹಡಗಲಿ ವತಿಯಿಂದ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಪರಿಶಿಷ್ಟ ಜಾತಿಗಳಲ್ಲಿ 101 ಸಮುದಾಯಗಳಲ್ಲಿ ಸಾಮಾಜಿಕ ನ್ಯಾಯವನ್ನು ಕೊಡುತ್ತದೆ.
ವಿಡಿಯೋ ಮಾಡಿ, ವಿಡಿಯೋ ಮಾಡಕ್ಕೆ ಫೋಟೋ ತಕ್ಕ, ನೀನು ತಕ್ಕ ಫೋಟೋ.
ಈ ಬಗ್ಗೆ ಮಾನ್ಯ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ತೀರ್ಪನ್ನು ಕೊಟ್ಟಿತ್ತು. ಇಂಥದ್ದೊಂದೇ ಐತಿಹಾಸಿಕ ತೀರ್ಪು ಬರುವಲ್ಲಿ ಮಾನ್ಯ ಕೇಂದ್ರದ ದೇಶದ ಪ್ರಧಾನಮಂತ್ರಿಯವರು ಮತ್ತು ಮಹತ್ವದ ಇದಕ್ಕೆಲ್ಲ ಸಹಕಾರವನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ಕರ್ನಾಟಕದ ಬಸವರಾಜ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಒಳ ಮೀಸಲಾತಿ ಬಗ್ಗೆ ಶಿಫಾರಸು ಮಾಡಿ ನಿರ್ಧಾರವನ್ನು ಮಾಡುತ್ತಾರೆ. ಸ್ವತಃ ನರೇಂದ್ರ ಮೋದಿಯವರೇ ಇದರ ಬಗ್ಗೆ ಹೆಚ್ಚನ್ನು ಬೆಂಬಲಿಸುವುದನ್ನು ನಾವೆಲ್ಲ ಕಂಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ಆಗಸ್ಟ್ 1ನೇ ತಾರೀಕಿನಂದು ಸುಪ್ರೀಂ ಕೋರ್ಟಿನ ಸಂವಿಧಾನ ಪೀಠವು ಒಳ ಮೀಸಲಾತಿ ಜಾರಿಗೆ ಮಾಡುವ ಅಧಿಕಾರವನ್ನು ರಾಜ್ಯಗಳಿಗೆ ಕೊಡುವ ಐತಿಹಾಸಿಕ ತೀರ್ಪನ್ನು ಪ್ರಕಟಿಸಿತು. ತೀರ್ಪು ಬಂದು 4 ತಿಂಗಳಾದರೂ ಆಯೋಗ ರಚಿಸಿದ್ದು ಬಿಟ್ಟರೆ ಏನನ್ನೂ ಮಾಡದೆ 2 ತಿಂಗಳು ಆಯೋಗದ ವರದಿಯನ್ನು ಕೊಡುತ್ತದೆ ಎಂದು ಸರ್ಕಾರ ಹೇಳಿತ್ತು. ಆದರೆ 45 ದಿವಸಗಳಾದರೂ ಆಯೋಗದ ಕೆಲಸ ಆರಂಭಿಸಿಲ್ಲ. ಆಯೋಗಕ್ಕೆ ಬೇಕಾದ ಕಚೇರಿ ಸಿಬ್ಬಂದಿ ಹಣಕಾಸಿನ ನೆರವು ಕೊಡದೆ ಕಾಲಹರಣ ನಡೆಸುತ್ತಿದೆ. ಆಯೋಗ ರಚಿಸಬೇಕೆಂಬುದು ಮಾದಿಗ ಸಮಾಜದ ಯಾರೊಬ್ಬರೂ ಬೇಡಿಕೆ ಆಗಿರಲಿಲ್ಲ. ಸರ್ಕಾರದ ಮುಂದೆ ನ್ಯಾಯಮೂರ್ತಿ ಸದಾಶಿವ ಆಯೋಗ, ಮಾಧುಸ್ವಾಮಿ ಸಮಿತಿ ವರದಿ ಇದೆ. ಮಾಧುಸ್ವಾಮಿಯವರ ಸಮಿತಿ ಏಕೆ ಅಂದ್ರೆ ಆದಿ ಕರ್ನಾಟಕ, ಏಡಿ ಅಂದ್ರೆ ಆದಿ ದ್ರಾವಿಡ ಸಮಸ್ಯೆಗೆ ದ್ರಾವಿಡ ಪರಿಹಾರ ಒದಗಿಸಿದೆ. 2011ರಲ್ಲಿ ಜನಗಣತಿ ಅಂಕಿಅಂಶದ ಆಧಾರದ ಮೇಲೆ ವರ್ಗೀಕರಣ ಮಾಡಿದೆ. ಈಗ ಮತ್ತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗಕ್ಕೆ ಅದರ ಕೆಲಸವನ್ನು ಕೊಡಲಾಗಿದೆ. ಸರ್ಕಾರದ ಈ ನಿರ್ಧಾರ ಗತಿಯಲ್ಲಿ ನಿಧಾನವಾಗಿ ಅಂದ್ರೆ ಆಮೆ ಗತಿಯಲ್ಲಿ ಆಮೆಗತಿಯಲ್ಲಿ ಈ ಕೆಲಸ ನಡೀತಿದೆ. ಆದ ಕಾರಣ ಈ ನಿರ್ಲಕ್ಷ್ಯದ ಧೋರಣೆಯನ್ನು ನೋಡಿದರೆ ಇರುವರೆಗೂ ಅವಕಾಶ ವಂಚಿತರಾದ ದಲಿತ ಸಮಾಜಗಳು ಒಳ ಮೀಸಲಾತಿ ಕೊಡುವಲ್ಲಿ ಮನಸ್ಸಿಲ್ಲ ಎಂಬುದು ಸ್ಪಷ್ಟವಾಗುತ್ತದೆ. ಒಳ ಮೀಸಲಾತಿ ಎಂದು ಭರವಸೆ ಕೊಟ್ಟಿತ್ತು. ಈಗ ಉದ್ಯೋಗದಲ್ಲಿ ಅಂದ್ರೆ ಮನಸ್ಸು ಸ್ಪಷ್ಟವಾಗಿ ಒಳ ಮೀಸಲಾತಿ ಜಾರಿ ಆಗುವವರೆಗೆ ಸರ್ಕಾರದ ಯಾವುದೇ ಉದ್ಯೋಗ ನೇಮಕಾತಿ ಮಾಡಲ್ಲ ಎಂಬುದನ್ನು ಭರವಸೆಯನ್ನು ಕೊಟ್ಟಿತ್ತು. ಆದರೆ ಈ ಭರವಸೆ ಜಾರಿ ಆಗಿಲ್ಲ. ನೇಮಕಾತಿ ಘೋಷಣೆ ವಿವಿಧ ಇಲಾಖೆಗಳ ಬರುತ್ತಲೇ ಇದೆ. ಇದು ಖಂಡನಾರ್ಹವಾಗಿರುತ್ತದೆ. ಸರ್ಕಾರದ ಈ ಒಳ ಮೀಸಲಾತಿ ವಿರೋಧಿ ಧೋರಣೆಯನ್ನು ಖಂಡಿಸಿ ಇದೇ ತಿಂಗಳು ಡಿಸೆಂಬರ್ 16ನೇ ತಾರೀಕರಂದು ಸೋಮವಾರ ಬೆಳಗಾವಿ ಬೃಹತ್ ಹಕ್ಕೊತ್ತಾಯವನ್ನು ಸಮಾವೇಶಕ್ಕೆ ಕರೆ ನೀಡಲಾಗಿದೆ. ಈಗಾಗಲೇ ಪಕ್ಕದ ರಾಜ್ಯಗಳಾದ ಹರಿಯಾಣ ಬಿಜೆಪಿ ಸರ್ಕಾರ ಸುಪ್ರೀಂ ಕೋರ್ಟಿನ ತೀರ್ಪು ಬಂದ ಮೊದಲ ವಾರದಲ್ಲೇ ಒಳ ಮೀಸಲಾತಿಯನ್ನು ಜಾರಿ ಮಾಡಿದೆ. ಆದರೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಬದ್ಧತೆ ತೋರಿಸಲಿಲ್ಲ, ಸಂಪೂರ್ಣವಾಗಿ ವಿಫಲವಾಗಿದೆ. ಅಧಿಕಾರಕ್ಕೆ ಬಂದು ಮೊದಲ ವಾರವೇ ಒಳ ಮೀಸಲಾತಿಯನ್ನು ಜಾರಿ ಮಾಡುತ್ತೇವೆ ಎಂದು ಹೇಳಿದ ಅಧಿಕಾರಿ ಹಿಡಿದ ಕಾಂಗ್ರೆಸ್ ನಾಯಕರು ಮಾದಿಗ ಜನತೆಗೆ ವಿಶ್ವಾಸ ದ್ರೋಹವನ್ನು ಎಸಗಿದ್ದಾರೆ.
ಏ ಬಿಡೋಣ ತಡಿ.
ನೀವು ತಾವೇ ಶಾಸಕರು ಆಯ್ಕೆ ಆಗುವಲ್ಲಿ ತಮ್ಮ ಸಮಾಜದ ಬೆಂಬಲ ನಿರ್ಣಾಯಕೂ ಸಹಿತ ಇದೆ.
ಬಂದಾರ ಸೈಡ್ ಆಗ್ರಿ ಸ್ವಲ್ಪ. ಪತ್ರಿಕೆಯರ್ ಬಂದಾರ, ಸರ್ಕಾರ ಹಿಂದಕ್ಕೆ ಸ್ವಲ್ಪ. ಅವ್ರು ಹೆಂಗ್ ತಗೋಬೇಕು ಎಲ್ಲ ಬಂದು ಸರ್ಕಾರ ಹಿಂದಕ್ಕೆ ಬರ್ರಿ ತಗ.
ನೀವು ಸಹಿತ ಬೆಳಗಾವಿ ಅಧಿವೇಶನದಲ್ಲಿ ಒಳ ಮೀಸಲಾತಿ ವಿಷಯದ ಬಗ್ಗೆ ಪ್ರಸ್ತಾಪಿಸಿ ಬೆಂಬಲ ಸೂಚಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಹಾಗೆಯೇ ಬೆಳಗಾವಿ ಹಕ್ಕೊತ್ತಾಯ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಬೆಳಗಾವಿಯಲ್ಲಿ ಹೋಗಲು ನಿಮ್ಮ ಸಹಕಾರ ಬೇಕು ಮತ್ತು ಮಾದಿಗ ಮತ್ತು ಉಪಜಾತಿಗಳು ಈ ಹೋರಾಟಕ್ಕೆ ಸಹಕಾರ ಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸುತ್ತೇವೆ.
ಹಿಂಗ್ ಬರ್ರಿ ಸರಿ ಸ್ವಲ್ಪ. ಸರ್ಕಾರಿ ಸ್ವಲ್ಪ ಮಾಧ್ಯಮದವ್ರು ಬಂದಾರ, ಹಿಂದಕ್ಕೆ ಸರಿ ಸ್ವಲ್ಪ. ಸರಿ ಸರಿ. ಈಗ ಎಲ್ಲ ಅಭಾಸ ಯಾಕೆ ಮಾಡ್ಕಿರ್ತೀರಿ? ಹಿಂದಕ್ಕೆ ಬರ್ರಿ. ಎಲ್ಲಾರು ಫೋಟೋದ ಬರ್ತಾರೆ, ಹಿಂದಕ್ಕೆ ಸರಿ ಸ್ವಲ್ಪ.
ವಂದನೆಗಳೊಂದಿಗೆ ಧನ್ಯವಾದಗಳು.
ಕೊಡ್ರಿ ಸರ್, ಸ್ವಲ್ಪ ಮುಂದೆ ಬರ್ರಿ.
ಏನ್ ಹಿಂದೆ ಸರಿ ಸ್ವಲ್ಪ ವಿಡಿಯೋ ಮಾಡ್ರಿ. ಏನು ಸರಿ ವಿಡಿಯೋ ಮಾಡ್ರಿ.
ತಡಿ ಅಣ್ಣ, ತಡಿ. ತಡಿ ಅಣ್ಣ, ಯಾಕಂಗ?
ಏ ಬಾ ಸುರೇಶಣ್ಣ,
ಏ ಬ್ಯಾನರ್ ಸರಿ ಹಿಡ್ಕೊಳ್ರಿ.
ಅಲ್ಲಿ ಬಾರಪ್ಪ, ಬರ್ರಿ.
ಏ ಬ್ಯಾನರ್.
ಜಾರಿಯಾಗಲಿ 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 ಜಾರಿಯಾಗಲಿ. ಬೇಕೇ ಬೇಕು, ಏನೇ ಬರಲಿ ಏನೇ ಬರಲಿ. ಬೋಲೋ ಭಾರತ್ ಮಾತಾ ಕಿ. ಬೋಲೋ.
ಮಾತಾ ಕಿ.
ವಿರೋಧ ಇರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ, ಒಳ ಮೀಸಲಾತಿಯ ಕಾಂಗ್ರೆಸ್ ಪಕ್ಷಕ್ಕೆ, ದಲಿತರ ವಿರೋಧಿ ಸೋನಿಯಾ ಗಾಂಧಿಗೆ, ದಲಿತರ ವಿರೋಧಿ ಮಲ್ಲಿಕಾರ್ಜುನ್ ಖರ್ಗೆಗೆ, ಮಾದಿಗರ ವಿರೋಧಿ ಸಿದ್ದರಾಮಯ್ಯನವರಿಗೆ ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಅಯ್ಯಯ್ಯೋ ಅಯ್ಯಯ್ಯೋ, ಇಡ್ಲಿ ಸಂಬಾರ್ ಅಚ್ಚಾ ಹೈ, ಇಡ್ಲಿ ಸಂಬಾರ್ ಅಚ್ಚಾ ಹೈ, ಇಡ್ಲಿ ಸಂಬಾರ್ ಅಚ್ಚಾ ಹೈ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಏ ನೀ ಕಡೆ.
ಮಾದಿಗರ ವಿರೋಧಿ
ತಡಿ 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 ತಡಿ. ಬರ್ಮಣ.
ಜಾರಿಯಾಗಲಿ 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 ಜಾರಿಯಾಗಲಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜಾರಿಯಾಗಲಿ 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 ಜಾರಿಯಾಗಲಿ. ಬೇಕೇ ಬೇಕು.
ಬೇಕು. ಬೋಲೋ ಭಾರತ್ ಮಾತಾ ಕಿ! ಅಂಬೇಡ್ಕರ್ ಮಹಾರಾಜ್ ಕಿ! ಅಂಬೇಡ್ಕರ್ ಮಹಾರಾಜ್ ಕಿ! ಬೇಕೇ ಬೇಕು! ಬೇಕೇ ಬೇಕು! ಒಳ ಮೀಸಲಾತಿ ಜಾರಿಯಾಗಲಿ, ಜಾರಿಯಾಗಲಿ, ಜಾರಿಯಾಗಲಿ! ಜಾರಿಯಾಗಲಿ, ಜಾರಿಯಾಗಲಿ! ಜಾರಿಯಾಗಲಿ, ಜಾರಿಯಾಗಲಿ! ಜಾರಿಯಾಗಲಿ, ಜಾರಿಯಾಗಲಿ!
ಮಾದಿಗ ಸಮಾಜದ ವತಿಯಿಂದ ಇವತ್ತು ಟಮಾಟ ಚಳವಳಿಯ ಪ್ರಯುಕ್ತ ಒಂದು ಇವತ್ತು ಸಂತೋಷದ ಸಂಗತಿ ಏನಂತ.